ಸ್ನೇಹಿತರೆ, ಸೆಪ್ಟೆಂಬರ್ 21 ಮಹಾಲಯ ಅಮಾವಾಸ್ಯೆ ರಾತ್ರಿಯ ಮೊದಲು ಈ 5 ವಸ್ತುಗಳಲ್ಲಿ ಯಾವುದಾದರೂ ಒಂದನ್ನು ನಿಮ್ಮ ಮನೆಗೆ ತಂದರೆ ನಿಮಗೆ 7 ತಲೆಮಾರುಗಳವರೆಗೆ ಸಿರಿ ಸಂಪತ್ತು ಇರುತ್ತದೆ. ಈ ಮಹಾಲಯ ಅಮಾವಾಸ್ಯೆ ಬಹಳ ಶಕ್ತಿಶಾಲಿಯಾಗಿದೆ. ಈ ಮಹಾಲಯ ಅಮಾವಾಸ್ಯೆ ನಮ್ಮ ವಿಜ್ಞಾನದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ಹಿರಿಯರನ್ನು ಸ್ಮರಿಸಲು ಇದು ಒಳ್ಳೆಯ ದಿನ ಎಂದು ಹೇಳಲಾಗುತ್ತದೆ. ಗ್ರಹಣದ ದಿನದಂದು ಈ 5 ವಸ್ತುಗಳನ್ನು ನಿಮ್ಮ ಮನೆಗೆ ತರಲು ಇದು ತುಂಬ ಶುಭ ದಿನ. ಲಕ್ಷ್ಮೀದೇವಿಯು ನಿಮ್ಮ ಮನೆಗೆ ಲೆಕ್ಕವಿಲ್ಲದಷ್ಟು ಸಂಪತ್ತನ್ನು ಕರುಣಿಸುತ್ತಾಳೆ. ನಿಮ್ಮ ಕಷ್ಟಗಳು, ಸಮಸ್ಯೆಗಳು ಮತ್ತು ದೋಷಗಳು ಕಣ್ಮರೆಯಾಗುತ್ತವೆ. ನಿಮ್ಮ ಸಂಪತ್ತು ಎರಡರಷ್ಟು ಆಗಿರುತ್ತದೆ. ಈ ಭಾದ್ರಪದ ಅಮಾವಾಸ್ಯೆಯ ದಿನದಂದು ನಾನು ನಿಮಗೆ ಹೇಳುವ ಒಂದು ನಿರ್ದಿಷ್ಟ ಉಪವಾಸವನ್ನು ನೀವು ಮಾಡಿದರೆ ಸಾವಿನ ಪಾಪಗಳು ದೂರವಾಗುತ್ತವೆ ಮತ್ತು ನೀವು ದೀರ್ಘ ಮತ್ತು ಆರೋಗ್ಯಕರ ಜೀವನವನ್ನು ನಡೆಸುತ್ತೀರಿ. ಮಹಾಲಯ ಅಮಾವಾಸ್ಯೆಯ ಉಪವಾಸದ ಬಗ್ಗೆ ದೇವರು ಹೇಳಿದ್ದಾನೆ. ಈ ಮಹಾಲಯ ಅಮಾವಾಸ್ಯೆಯ ದಿನದಂದು ನೀವು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ನೀಲಿ ಅಥವಾ ಬಿಳಿ ಬಟ್ಟೆಗಳನ್ನು ಧರಿಸಿ ನಿಮ್ಮ ಹಣೆಯ ಮೇಲೆ ವಿಭೂತಿ ಹಚ್ಚಿ ತ್ರಿಮೂರ್ತಿಗಳ ಚಿತ್ರವನ್ನು ಇರಿಸಿ ಮತ್ತು ಅದನ್ನು ಪೂಜಿಸುವ ಮೊದಲು ವಿನಾಯಕನನ್ನು ಪೂಜಿಸಿದ ನಂತರ 3 ವಿಧದ ತರಕಾರಿಗಳನ್ನು ತೆಗೆದುಕೊಳ್ಳಬೇಕು. ಈ ಮೂರನ್ನು ತ್ರಿಮೂರ್ತಿಗಳಿಗೆ ಅರ್ಪಿಸಬೇಕು. ಭಕ್ತಿಯಿಂದ ವಿಷ್ಣುವಿನ 108 ಹೆಸರುಗಳು ಮತ್ತು ಈಶ್ವರನ 108 ಹೆಸರುಗಳನ್ನು ಈ ಇಬ್ಬರಿಗೂ ಅರ್ಪಿಸಬೇಕು. ಬ್ರಹ್ಮನಿಗೆ 108 ಹೆಸರುಗಳಿಲ್ಲ. ಅದರ ನಂತರ ಈ ತರಕಾರಿಗಳನ್ನು ತಯಾರಿಸಿ ವಿದ್ವಾಂಸರಿಗೆ ದಾನ ಮಾಡಬೇಕು. ನೀವು ಇಂದು ಇದನ್ನು ಮಾಡಿದರೆ ಅಮರತ್ವದ ಪಾಪಗಳು ದೂರವಾಗುತ್ತವೆ. ಜನರು ದೀರ್ಘ ಮತ್ತು ಆರೋಗ್ಯಕರ ಜೀವನವನ್ನು ನಡೆಸುತ್ತಾರೆ. ಅದನ್ನೇ ಮಹಾಶಿವನು ಸ್ವತಃ ಜನರಿಗೆ ಹೇಳಿದ್ದಾರೆ ಮತ್ತು ಪ್ರಪಂಚವು ನಾಶವಾಗುತ್ತದೆ. ಈ ಭಾದ್ರಪದ ಮಾಸದಲ್ಲಿ ಮಹಾಲಯ ಅಮಾವಾಸ್ಯೆಯ ದಿನ ಬಂದಿದೆ. ಲೋಕಾಂತ್ಯದ ಸಮಯದಲ್ಲಿ ಭಯಾನಕ ಬೆಂಕಿಯ ಜ್ವಾಲೆಗಳು ಭೂಮಿಯನ್ನು 100 ವರ್ಷಗಳ ಕಾಲ ಸುಡುತ್ತವೆ. ಈ ಭೂಮಿಯ ಮೇಲಿನ ಎಲ್ಲ ಜೀವಿಗಳು ಸಹ ಬೂದಿಯಾಗುತ್ತವೆ. ನಂತರ 100 ವರ್ಷಗಳ ಕಾಲ ನಿರಂತರವಾಗಿ ಮಳೆ ಆಗುತ್ತದೆ. ಆ ಪ್ರವಾಹದಲ್ಲಿ ಇಡೀ ಜಗತ್ತು ಸಹ ಕೊಚ್ಚಿ ಹೋಗುತ್ತದೆ. ಅದಕ್ಕಾಗಿಯೇ ಇದನ್ನು ಮಹಾಲಯ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಮಹಾಲಯ ಅಮಾವಾಸ್ಯೆಯ ದಿನದಂದು ಭಯ ಮತ್ತು ಭಕ್ತಿಯಿಂದ ದೇವರನ್ನು ಪೂಜಿಸುವವರು 100 ಕಾಲಗಳ ಕಾಲ ಬೆಂಕಿಯಲ್ಲಿ ಸುಡುವುದಿಲ್ಲ ಅಥವಾ 100 ವರ್ಷಗಳ ಕಾಲ ಮಳೆಯಲ್ಲಿ ತೊಳೆಯಲ್ಪಡುವುದಿಲ್ಲ. ಅವರು ತಮ್ಮ ದೇಹ ಅಥವಾ ಆತ್ಮದೊಂದಿಗೆ ದೇವರ ಬಳಿಗೆ ಹೋಗುತ್ತಾರೆ. ಸೃಷ್ಟಿ ಮತ್ತೆ ಪ್ರಾರಂಭವಾದಾಗ ಆ ಮಹಾನ್ ಶಿವನು ನಾವು ನಿಮ್ಮ ಹತ್ತಿರ ಇರುತ್ತೇವೆ. ಅದಕ್ಕಾಗಿ ಮಹಾಲಯ ಅಮಾವಾಸ್ಯೆ ಬಹಳ ಶ್ರೇಷ್ಠವಾಗಿದೆ. ಆದ್ದರಿಂದ ನೀವು ಮಹಾಲಯದಲ್ಲಿ ವಿನಾಶವನ್ನು ತಲುಪಿಸಲು ಬಯಸಿದರೆ ಈ ಮಹಾಲಯ ಅಮಾವಾಸ್ಯೆ ದಿನದಂದು ನಾವು ನಿಮಗೆ ಹೇಳಿದಂತೆ ಮಾಡಿ ಮತ್ತು 100 ವರ್ಷ ಪೂರ್ಣವಾಗಿ ಬದುಕಿ ಶಿವನ ಆಶೀರ್ವಾದವನ್ನು ಪಡೆಯಿರಿ. ಮಹಾಲಯ ಅಮಾವಾಸ್ಯೆ ದಿನದಂದು ನಾವು ನಿಮಗೆ ಹೇಳಿದಂತೆ ಪ್ರತಿಯೊಬ್ಬರು ತ್ರಿಮೂರ್ತಿಗಳನ್ನು ಪೂಜಿಸಬೇಕು. ಇದು ಮಹಾಶಿವನ ಹೇಳಿದ ಪರಮ ರಹಸ್ಯ. ಮಹಾಲಯ ಅಮಾವಾಸ್ಯೆ ದಿನದಂದು ಮೊದಲು ಮನೆಗೆ ತರಬೇಕಾದದ್ದು ಏನು ಎಂದರೆ ಅಕ್ಕಿ. ಈ ಅಮಾವಾಸ್ಯೆ ದಿನದಂದು 2 kg, 10 kg, 25 kg ಅಕ್ಕಿಯನ್ನು ಮನೆಗೆ ತರುವವರು ಎಲ್ಲ ಬಡತನ ಮತ್ತು ದುಃಖಗಳು ಮಾಯವಾಗುತ್ತವೆ. ಅದೃಷ್ಟ ಮತ್ತು ಸಂಪತ್ತು ಒಟ್ಟಿಗೆ ಬರುತ್ತದೆ. ನಿಮ್ಮಲ್ಲಿ ತಲೆಮಾರುಗಳವರೆಗೆ ಉಳಿಯುವ ಅಕ್ಷಯ ಸಂಪತ್ತು ಇರುತ್ತದೆ.
ನೀವು ಇಂದು ಅಕ್ಕಿ ಖರೀದಿಸಿ ಮನೆಗೆ ಬಂದರೆ ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಬರುತ್ತಾಳೆ. ಎಲ್ಲರಿಗೂ ಅಕ್ಕಿ ಬೇಕು, ಅಕ್ಕಿ ಇಲ್ಲದ ಮನೆ ಇಲ್ಲ. ನಿಮ್ಮ ಮನೆಯಲ್ಲಿ ಅಕ್ಕಿ ಇದ್ದರೂ ಪರವಾಗಿಲ್ಲ, ಇಂದು ಕನಿಷ್ಠ 1 ಕೆಜಿ ಅಕ್ಕಿ ಖರೀದಿಸಿ ಮನೆಗೆ ತೆಗೆದುಕೊಂಡು ಹೋಗಿ. ಆ ಅಕ್ಕಿಯೊಂದಿಗೆ ಅದೃಷ್ಟ ನಿಮ್ಮ ಮನೆಗೆ ಬರುತ್ತದೆ. ಅಗತ್ಯವಿರುವವರು 10 ಕೆಜಿ ಅಕ್ಕಿ, 25 ಕೆಜಿ, 55 ಕೆಜಿ ಇತ್ಯಾದಿಗಳನ್ನು ಖರೀದಿಸಬಹುದು. ನೀವು ಎಷ್ಟು ಬೇಕಾದರೂ ಅಕ್ಕಿ ಖರೀದಿಸಬಹುದು. ಇದು ಮಹಾಲಯ ಅಮಾವಾಸ್ಯೆಯ ದಿನ. ನೀವು ಪ್ರತಿದಿನ ಮನೆಗೆ ಸ್ವಲ್ಪ ಅಕ್ಕಿ ತಂದರೂ ಸಹ ನಿಮ್ಮ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತವೆ. ನಿಮಗೆ ಬಹಳಷ್ಟು ಹಣ ಸಿಗುತ್ತದೆ. ನಿಮಗೆ ಲಕ್ಷ್ಮಿ ಮತ್ತು ಅನ್ನಪೂರ್ಣ ದೇವಿಯ ಆಶೀರ್ವಾದ ಸಿಗುತ್ತದೆ. ನೀವು ದೈತ್ಯರಾಗುತ್ತೀರಿ. ನಿಮ್ಮ ಸಂಪತ್ತು ಅಗಾಧವಾಗಿ ಹೆಚ್ಚಾಗುತ್ತದೆ. ಆದ್ದರಿಂದ ಈ ಅಮಾವಾಸ್ಯೆಯ ದಿನದಂದು ಖಂಡಿತವಾಗಿಯೂ ಮನೆಗೆ ಸ್ವಲ್ಪ ಅಕ್ಕಿಯನ್ನು ತನ್ನಿ. ನೀವು ತಂದಿರುವ ಅಕ್ಕಿಯನ್ನು ಸ್ವಲ್ಪ ಅನ್ನವನ್ನು ತೆಗೆದುಕೊಂಡು ಆ ಅನ್ನದಿಂದ ಸ್ವಲ್ಪ ಸಿಹಿ ಖಾದ್ಯವನ್ನು ಮಾಡಿ ದೇವರಿಗೆ ಅರ್ಪಿಸಿ. ನಂತರ ನಿಮ್ಮ ಕುಟುಂಬದ ಎಲ್ಲ ಸದಸ್ಯರು ಅದನ್ನು ಪ್ರಸಾದವಾಗಿ ಸ್ವೀಕರಿಸಿ. ನಿಮಗೆ ಎಲ್ಲ ಆಶೀರ್ವಾದಗಳು ಸಿಗುತ್ತವೆ, ಶುಭ ಕಾರ್ಯಗಳು ಸಂಭವಿಸುತ್ತವೆ ಮತ್ತು ಎಲ್ಲ ಸಂಪತ್ತು ಈಡೇರುತ್ತವೆ. ಈಗ ಸೂರ್ಯಗ್ರಹಣದೊಂದಿಗೆ ಬರುವ ಈ ಅಮಾವಾಸ್ಯೆಯ ದಿನದಂದು ಮನೆಗೆ ತರಬೇಕಾದ ಎರಡನೇ ವಸ್ತು ಯಾವುದು ಎಂದರೆ ಲಕ್ಷ್ಮಿ ಚಿಪ್ಪುಗಳು. ಲಕ್ಷ್ಮಿ ಚಿಪ್ಪು ಬಹಳ ಪ್ರಿಯವಾಗಿವೆ. ಇಂದು 5 ಲಕ್ಷ್ಮಿ ಚಿಪ್ಪುಗಳನ್ನು ಮನೆಗೆ ತನ್ನಿ. ಹಳದಿ ಚಿಪ್ಪುಗಳನ್ನು ಗಂದಿಗೆ ಅಂಗಡಿಯಲ್ಲಿ ಮಾರಾಟ ಮಾಡಲಾಗುತ್ತದೆ. ಆ ಚಿಪ್ಪುಗಳನ್ನು ಮನೆಗೆ ತನ್ನಿ. ಆ ಚಿಪ್ಪುಗಳನ್ನು ನಿಮ್ಮ ಪೂಜಾ ಕೋಣೆಯಲ್ಲಿ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಅಥವಾ ಲಕ್ಷ್ಮೀ ದೇವಿಯ ಫೋಟೋ ಬಳಿ ಇರಿಸಿ ಮತ್ತು ಅವುಗಳನ್ನು ಇಡೀ ದಿನ ಬಿಡಿ. ಮರುದಿನ ಈ ಚಿಪ್ಪುಗಳನ್ನು ಹೊರತೆಗೆದು ನಿಮ್ಮ ಬೀರುವಿನ ಲಾಕರ್ನಲ್ಲಿ ಅಥವಾ ನೀವು ಹಣವನ್ನು ಇಡುವ ಸ್ಥಳದಲ್ಲಿ ಇರಿಸಿ. ಈ ಕಾರಣದಿಂದಾಗಿ ಹಣದ ಅಗಾಧ ಆಕರ್ಷಣೆ ಇರುತ್ತದೆ. ನಿಜವಾದ ಸಮಸ್ಯೆಗಳೆಂದರೆ ಮನೆಯಲ್ಲಿರುವ ಎಲ್ಲ ದುಷ್ಟಶಕ್ತಿಗಳು ಲಕ್ಷ್ಮೀ ದೇವಿಯ ಕೃಪೆಯಿಂದ ದೂರವಾಗುತ್ತವೆ. ನೀವು ಮನೆಯಲ್ಲಿರುವ ಅನೇಕ ರೀತಿಯ ದುಃಖಗಳನ್ನು ತೊಡೆದು ಹಾಕಲು ಸಾಧ್ಯವಾಗುತ್ತದೆ. ನಿಮ್ಮ ಜೀವನವು ಸಂತೋಷ ಮತ್ತು ಸಂತೋಷದಿಂದ ತುಂಬಿರುತ್ತದೆ. ಇದಲ್ಲದೆ ಇಂದು ಚಿಪ್ಪುಗಳನ್ನು ಮನೆಗೆ ತರುವ ಮೂಲಕ ನಿಮ್ಮ ಮನೆ ನಿಮಗೆ ಅನುಕೂಲಕರವಾಗಿರುತ್ತದೆ ಮತ್ತು ನಿಮ್ಮ ಮನೆಯ ವಾತಾವರಣವು ನಿಮಗೆ ಅನುಕೂಲಕರವಾಗಿರುತ್ತದೆ. ಈ ಲಕ್ಷ್ಮೀ ಚಿಪ್ಪುಗಳು ಎಲ್ಲ ಗಂದಿಗೆ ಅಂಗಡಿಗಳಲ್ಲಿ ಲಭ್ಯವಿರುತ್ತದೆ. ಆದ್ದರಿಂದ 5 ಚಿಪ್ಪುಗಳನ್ನು ಮನೆಗೆ ತನ್ನಿ. ಈ ಚಿಪ್ಪುಗಳು ಎಲ್ಲಿದ್ದರೂ ಲಕ್ಷ್ಮೀ ದೇವಿಯು ಅಲ್ಲಿರುತ್ತಾರೆ ಮತ್ತು ಜನರ ದುಷ್ಟ ಕಣ್ಣು ಮತ್ತು ಗದ್ದಲವನ್ನು ದೂರ ಮಾಡುತ್ತಾರೆ. ಈ ಚಿಪ್ಪುಗಳು ಒಡೆಯಲು ತುಂಬ ಉಪಯುಕ್ತವಾಗಿವೆ. ಚಿಪ್ಪುಗಳನ್ನು ಮನೆಗೆ ತರುವುದರಿಂದ ಉತ್ತಮ ಫಲಿತಾಂಶಗಳು ದೊರೆಯುತ್ತವೆ. ನಿಮಗೆ ಅದ್ಭುತವಾದ ಫಲಿತಾಂಶಗಳು ಸಿಗುತ್ತವೆ. ಈ ಚಿಪ್ಪುಗಳನ್ನು ಕೆಂಪು ಬಟ್ಟೆಯಲ್ಲಿ ಹಾಕಿ ಇಡಿ. ದಿನ ಲಕ್ಷ್ಮೀದೇವಿಯ ಫೋಟೋ ಬಳಿ ಇರಿಸಿ. ನಂತರ ಈ ಚಿಪ್ಪುಗಳನ್ನು ಗಂಟು ಕಟ್ಟಿ ನಿಮ್ಮ ಬೀರುವಿನ ಲಾಕರ್ನಲ್ಲಿ ಇರಿಸಿ. ಇದನ್ನು ಹೀಗೆ ಇಡುವುದರಿಂದ ಅಪಾರ ಹಣದ ಆಕರ್ಷಣೆ ಉಂಟಾಗುತ್ತದೆ. ಮಾನವ ದೃಷ್ಟಿ ಮತ್ತು ಮಾನವ ಶಬ್ದ ಕೂಡ ನಶಿಸಿ ಹೋಗುತ್ತದೆ. ಸಮೃದ್ಧಿ ಇರುತ್ತದೆ ಮತ್ತು ಮನೆಯಲ್ಲಿ ಯಾವುದೇ ಜಗಳಗಳು ಇರುವುದಿಲ್ಲ. ತುಂಬ ಒಳ್ಳೆಯದು ಸಂಭವಿಸುತ್ತದೆ. ಈ ಅಮಾವಾಸ್ಯೆಯಂದು ಮನೆಗೆ ತರಬೇಕಾದ ಮೂರನೇ ವಸ್ತು ಯಾವುದು ಎಂದರೆ ಅರಿಶಿಣ.
ಇವತ್ತು 10 ರೂಪಾಯಿ ಖರ್ಚು ಮಾಡಿ ಒಂದು ಪ್ಯಾಕೆಟ್ ಅರಿಶಿಣ ಖರೀದಿಸಿ ಮನೆಗೆ ತಂದರೂ ಸಾಕು. ನಿಮ್ಮ ಅಗತ್ಯಕ್ಕೆ ತಕ್ಕಂತೆ ಸಾಕಷ್ಟು ಅರಿಶಿಣ ಖರೀದಿಸಿದರೆ ಅದು ನಿಮಗೆ ತುಂಬ ಅದೃಷ್ಟ, ಸಂಪತ್ತು ಮತ್ತು ಅದ್ಭುತ ಫಲಿತಾಂಶಗಳನ್ನು ತರುತ್ತದೆ. ಈ ಅಮಾವಾಸ್ಯೆಯಂದು ನೀವು ಅರಿಶಿಣ ಖರೀದಿಸಿ ಮನೆಗೆ ತಂದರೆ ನಿಮಗೆ ಎಲ್ಲ ರೀತಿಯ ಶುಭಗಳು ಸಂಭವಿಸುತ್ತದೆ. ಅರಿಶಿಣವು ದೇವಿಗೆ ತುಂಬ ಪ್ರಿಯವಾಗಿವೆ. ವಿಶೇಷವಾಗಿ ಈ ಅಮಾವಾಸ್ಯೆ ಎಂದು ನೀವು ಅದನ್ನು ಮನೆಗೆ ತಂದರೆ ಎಲ್ಲ ರೀತಿಯ ಒಳ್ಳೆಯ ವಸ್ತುಗಳು ನಿಮ್ಮ ಮನೆಗೆ ಬರುತ್ತವೆ. ಏಕೆಂದರೆ ಅರಿಶಿಣವು ಲಕ್ಷ್ಮೀ ದೇವಿಯನ್ನು ಒಳಗೊಂಡಿದೆ. ಅರಿಶಿಣವು ಶುಭಕರವಾಗಿದೆ. ಯಾವ ದೇವರನ್ನು ಅರಿಶಿಣದಿಂದ ಪೂಜಿಸಲಾಗುತ್ತದೆ, ನಾವು ಅರಿಶಿಣವನ್ನು ಬಳಸುತ್ತೇವೆ. ಅರಿಶಿಣವಿಲ್ಲದೆ ಈ ಪೂಜೆ ಅಪೂರ್ಣ. ಅರಿಶಿಣವು ಶುದ್ಧತೆ ಮತ್ತು ಶುಭದ ಸಂಕೇತವಾಗಿದೆ. ಆದ್ದರಿಂದ ಈ ಅಮಾವಾಸ್ಯೆಯಂದು ನೀವು ಅರಿಶಿಣವನ್ನು ಮನೆಗೆ ತಂದರೆ ನಿಮ್ಮ ಮನೆಯಲ್ಲಿ ಎಲ್ಲ ಶುಭ ಕಾರ್ಯಗಳು ನಡೆಯುತ್ತವೆ, ಹಣವು ಹೇರಳವಾಗಿ ಬರುತ್ತದೆ. ಆದ್ದರಿಂದ ಅರಿಶಿಣವನ್ನು ತನ್ನಿ. ಈ ಅಮಾವಾಸ್ಯೆಯಲ್ಲಿ ತರಬೇಕಾದ ನಾಲ್ಕನೇ ವಸ್ತು ಯಾವುದು ಎಂದರೆ ಶ್ರೀಫಲ. ಶ್ರೀಫಲವು ಲಕ್ಷ್ಮೀದೇವಿಗೆ ತುಂಬ ಪ್ರಿಯವಾಗಿದೆ. ಇದು ಅಂಗಡಿಗಳಲ್ಲಿ ಲಭ್ಯವಿದೆ. ಈ ಅಮಾವಾಸ್ಯೆಯಂದು ನೀವು ಈ ಶ್ರೀಫಲವನ್ನು ಮನೆಗೆ ತಂದರೆ ನೀವು ಎಲ್ಲ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತವೆ. ಹಣವು ತುಂಬ ಚೆನ್ನಾಗಿ ಆಕರ್ಷಿತವಾಗುತ್ತದೆ. ತಲೆಮಾರುಗಳಿಗೆ ಸಾಕಾಗುವಷ್ಟು ಸಂಪತ್ತು ಮತ್ತು ಅದೃಷ್ಟ ನಿಮಗೆ ಸಿಗುತ್ತದೆ. ಆದ್ದರಿಂದ ಏನೇ ಇರಲಿ, ಇಂದು ಶ್ರೀಫಲವನ್ನು ಖರೀದಿಸಿ ಮನೆಗೆ ತನ್ನಿ. ಶ್ರೀಫಲವು ದೇವಿಗೆ ಬಹಳ ಪ್ರಿಯವಾಗಿದೆ. ಇದು ದೇವಿಯ ರೂಪವಂತೆ. ನೀವು ಶ್ರೀಫಲವನ್ನು ತಂದು ಪೂಜಾ ಕೋಣೆಯಲ್ಲಿ ಇಡಬೇಕು. ಅದನ್ನು ಹಾಗೆ ಇಡುವುದರಿಂದ ನೀವು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆಯುತ್ತೀರಿ. ಆದರೆ ನಿಮಗೆ ಅನಿರೀಕ್ಷಿತ ಅದೃಷ್ಟವು ಸಿಗುತ್ತದೆ. ನೀವು ಆರ್ಥಿಕವಾಗಿ ಉತ್ತಮವಾಗುತ್ತೀರಿ. ನೀವು ಎಲ್ಲ ಶುಭ ಸುದ್ದಿಗಳನ್ನು ಕೇಳುತ್ತೀರಿ ಮತ್ತು ನಿಮಗೆ ಆರ್ಥಿಕ ಲಾಭ ಸಿಗುತ್ತದೆ. ಈ ಅಮಾವಾಸ್ಯೆಯಲ್ಲಿ ತರಬೇಕಾದ ಐದನೇ ವಸ್ತು ಯಾವುದು ಎಂದರೆ ಹರಳೆಣ್ಣೆ. ಹೌದು, ಗ್ರಹಣದೊಂದಿಗೆ ಬರುವ ಈ ಅತ್ಯಂತ ಶಕ್ತಿಶಾಲಿ ಅಮಾವಾಸ್ಯೆಯಂದು ನೀವು ಮನೆಗೆ ಹರಳೆಣ್ಣೆಯನ್ನು ತಂದರೆ ದೇವಿಯು ತುಂಬ ದಯಾಳು ಆಗಿರುತ್ತಾಳೆ. ನೀವು ಅದನ್ನು ತಲೆಮಾರುಗಳವರೆಗೆ ತಿಂದರೂ ಸಹ ನಿಮಗೆ ಖಾಲಿಯಾಗದ ಸಂಪತ್ತು ಇರುತ್ತದೆ. ಈ ಹರಳೆಣ್ಣೆ ನಕಾರಾತ್ಮಕ ಶಕ್ತಿ ಮತ್ತು ಕಣ್ಣಿನ ದೋಷಗಳನ್ನು ತೆಗೆದುಹಾಕುತ್ತದೆ. ಈ ಹರಳೆಣ್ಣೆಯನ್ನು ಪೂಜಾ ಅಂಗಡಿಗಳಲ್ಲಿ ಮಾರಾಟ ಮಾಡಲಾಗುತ್ತದೆ ಮತ್ತು ಕೆಲವು ದಿನಸಿ ಅಂಗಡಿಗಳಲ್ಲಿಯೂ ಸಿಗುತ್ತದೆ. ಹರಳೆಣ್ಣೆ ಬೀಜಗಳನ್ನು ಎಲ್ಲಿ ಬೇಕಾದರೂ ಕಾಣಬಹುದು. ಅಮಾವಾಸ್ಯೆಯಂದು 1/4 ಕೆಜಿ ಹರಳೆಣ್ಣೆಯನ್ನು ಖರೀದಿಸಿ ಮನೆಗೆ ತನ್ನಿ. ಹಾಗೆ ತರುವ ಮೂಲಕ ನೀವು ಅನೇಕ ದೊಡ್ಡ ತೊಂದರೆಗಳಿಂದ ಹೊರಬರಲು ಸಾಧ್ಯವಾಗುತ್ತದೆ. ಏಕೆಂದರೆ ಬಿಳಿ ಬಣ್ಣದ ಹೊಳೆಯುವ ಈ ಹರಳೆಣ್ಣೆಯು ಸರ್ವಶಕ್ತ ಲಕ್ಷ್ಮಿಯಾಗಿದೆ. ಲಕ್ಷ್ಮೀದೇವಿಗೆ ಇಷ್ಟವಾದ ಕಾರಣ ಹರಳೆಣ್ಣೆಯನ್ನು ಮನೆಗೆ ತನ್ನಿ. ಹರಳೆಣ್ಣೆ ಬೀಜಕ್ಕೆ ಅರಿಶಿಣ ಮತ್ತು ಕುಂಕುಮ ಸಿಂಪಡಿಸಿ ಇದನ್ನು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಕಟ್ಟಿ ನಿಮ್ಮ ಮನೆಯ ಮುಖ್ಯ ಬಾಗಿಲಿನ ಬಳಿ ಅದನ್ನು ಕಟ್ಟಿಕೊಳ್ಳಿ.
ಈ ರೀತಿ ಕಟ್ಟುವುದರಿಂದ ನಿಮ್ಮ ಮನೆಯ ಮೇಲಿನ ದುಷ್ಟ ಕಣ್ಣು ದೂರವಾಗುತ್ತದೆ, ನಿಮಗೆ ಲಕ್ಷ್ಮಿ ಅನುಗ್ರಹ ಸಿಗುತ್ತದೆ. ಅಮಾವಾಸ್ಯೆಯ ದಿನದಂದು ಇದನ್ನು ಈ ರೀತಿ ಕಟ್ಟುವುದರಿಂದ ಬಹಳ ಒಳ್ಳೆಯದು ಸಂಭವಿಸುತ್ತದೆ, ನಿಮಗೆ ಶುಭವಾಗುತ್ತದೆ, ನಿಮ್ಮ ಎಲ್ಲ ತೊಂದರೆಗಳು ಸಹ ದೂರವಾಗುತ್ತವೆ, ನಿಮಗೆ ಎಲ್ಲ ಒಳ್ಳೆಯ ವಿಷಯಗಳು ಸಂಭವಿಸುತ್ತವೆ. ಅಕ್ಕಿ, ಚಿಪ್ಪು, ಅರಿಶಿಣ, ಹರಳೆಣ್ಣೆ. ಆದರೆ ಈ 5 ವಿಷಯಗಳಿಂದ 4 ಅಥವಾ 3 ಅಥವಾ 2 ಅಥವಾ ಕನಿಷ್ಠ ಈ ಅಮಾವಾಸ್ಯೆಯ ದಿನದಂದು ಕನಿಷ್ಠ ಒಂದು ವಸ್ತುವನ್ನು ಮನೆಗೆ ತನ್ನಿ. ಈ ವಸ್ತುವನ್ನು ತಮ್ಮ ಇಚ್ಛೆ ಮತ್ತು ಅಗತ್ಯಗಳಿಗೆ ಅನುಗುಣವಾಗಿ ಮನೆಗೆ ತರುವವರಿಗೆ ಉತ್ತಮ ಭವಿಷ್ಯವಿರುತ್ತದೆ, ಯಾವುದೇ ಕಷ್ಟಗಳು ಇರುವುದಿಲ್ಲ ಮತ್ತು ಎಲ್ಲ ಬಡತನವು ಕಣ್ಮರೆಯಾಗುತ್ತದೆ. ಆದ್ದರಿಂದ ಲಕ್ಷ್ಮೀದೇವಿ ಆಶೀರ್ವಾದದಿಂದ ಎಲ್ಲರಿಗೂ ಸಂಪತ್ತು ಸಿರಿ ಬರುತ್ತದೆ. ಈ ವಸ್ತುಗಳಿಂದ ಒಂದು ವಸ್ತುವನ್ನು ಮನೆಗೆ ತಂದು ಲಕ್ಷ್ಮೀದೇವಿಯ ಆಶೀರ್ವಾದದಿಂದ ಶುಭ ಫಲಿತಾಂಶಗಳನ್ನು ಪಡೆಯಿರಿ ಮತ್ತು ಸಂತೋಷದಿಂದ ಬದುಕಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.